ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಜಗಜ್ಯೋತಿ ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ಭಾರತೀಯರೆಲ್ಲರಿಗೂ ಬಸವ ಭೂಮಿ ಶರಣರ ನಾಡು Anubhava mantapa Basava Kalyan ದಿಂದ ಈ ಸಾಯಂಕಾಲದ ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು. ಒಂದು ಬಸವಣ್ಣನವರ ವಚನ. ಕೊಂಬೆಯ ಮೇಲಣ ಮರಕಟನಂತೆ ಲಂಘಿಸುವುದೆನ್ನ ಮನವು, ನಿಂದಲ್ಲಿ ನಿಲ್ಲಲಿಯದು ಎನ್ನ ಮನವು. ಕೂಡಲ ಸಂಗಮ ದೇವಾ, ನಿಮ್ಮ ಚರಣ ಕಮಲದಲ್ಲಿ ಭ್ರಮರನಾಗಿರಿಸು ನಿಮ್ಮ ಧರ್ಮ. ಮಹಾತ್ಮ ಬಸವಣ್ಣನವರ ಈ ವಚನ ಇವತ್ತಿನ ದಿವಸ ಪ್ರತಿಯೊಬ್ಬರಿಗೂ ಅವಶ್ಯಕತೆ ಇದೆ ಅಂಥೇಳಿ ನನ್ನ ಅನಿಸಿಕೆ. ಕಾರಣ, ಭಾರತ ದೇಶದಲ್ಲಿ ಇವತ್ತು ಬಹಳಷ್ಟು ಕೆಟ್ಟ ಪರಿಸ್ಥಿತಿ ನಿರ್ಮಾಣವಾಗಿರ್ತಕ್ಕಂಥದ್ದನ್ನು ನಾವು ದಿನನಿತ್ಯ ಕಾಣುತ್ತಿದ್ದೇವೆ. ಜಾತಿ, ಧರ್ಮ, ದೇವರು ಹೆಸರಿನ ಮೇಲೆ ಈ ಮನುಷ್ಯನ ಮನಸ್ಸು ಅಂತಕ್ಕಂಥದ್ದು ಹೇಗಿದೆ ಅಂದರೆ, ಕೊಂಬೆಯ ಮೇಲಣ ಮರ್ಕಟನಂತೆ. ಅಂದರೆ ಒಂದು ಮರದ ಮೇಲೆ ಒಂದು ಮಂಗ ಒಂದೇ ಸ್ಥಳದಲ್ಲಿ ಕುಳಿತುಕೊಂಡು ತಿನ್ನುವುದಿಲ್ಲ. ಈ ಕಡೆಯಿಂದ ಆ ಕಡೆ ಜಿಗಿಯುತ್ತದೆ, ಆ ಕಡೆಯಿಂದ ಈ ಕಡೆ ಜಿಗಿಯುತ್ತದೆ. ಹಾಗೆಯೇ ಮನುಷ್ಯರ ಮನಸ್ಸು ಕೂಡ ಪರಸ್ತ್ರೀ, ಪರಧನ, ಪರದೈವಗಳಿಗಾಗಿ ಮನಸ್ಸನ್ನು ಚಂಚಲವನ್ನಾಗಿ ಮಾಡಿಕೊಂಡು ದುಶ್ಚಟ, ದುರ್ಗುಣ, ದುರ್ನಡತೆ ಕಡೆಗೆ ಮನಸ್ಸನ್ನು ಹೆಚ್ಚಾಗಿ ಸೆಳೆಯತಕ್ಕಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕಾರಣ, ಎಲ್ಲ ಮಾಧ್ಯಮಗಳನ್ನು ಮುಂಜಾನೆಯಿಂದ ಸಾಯಂಕಾಲದವರೆಗೆ ಬರೀ ಕೆಟ್ಟದನ್ನೇ ತೋರಿಸ್ತಾ ಇವೆ. ಈ ಎಲ್ಲ ಮಾಧ್ಯಮಗಳು ಮಾರಿಕೊಂಡ ಮಾಧ್ಯಮಗಳಾಗಿ ಬಿಟ್ಟಿರ್ತಕ್ಕಂಥದ್ದನ್ನು ನಾವು ಕಾಣುತ್ತಿದ್ದೇವೆ. ಆದ್ದರಿಂದ ಬಸವಣ್ಣನವರ ಅನುಭವ ಮಂಟಪದ ವಚನಗಳು ನಾವು ದಿನನಿತ್ಯ ಸ್ವಲ್ಪ ಆತ್ಮಾವಲೋಕನ ಮಾಡಿಕೊಳ್ಳುವುದರ ಜೊತೆಗೆ ಜೀವನದಲ್ಲಿ ಸ್ವಲ್ಪ ಸ್ವಲ್ಪ ಆದರೂ ಆತ್ಮ ಅವಲೋಕನ ಮಾಡಿಕೊಂಡರೆ ನಮ್ಮ ಮನಸ್ಸು ಮತ್ತು ನಮ್ಮ ಆರೋಗ್ಯ ಚೆನ್ನಾಗಿ ಇರಲು ಸಾಧ್ಯವಿದೆ ಎಂದು ವಚನಗಳಲ್ಲಿ ನಮಗೆ ಅನುಭವವಾಗುತ್ತಿದೆ. ಆದ್ದರಿಂದ ಇನ್ನೊಂದು ಬಸವಣ್ಣನವರ ವಚನ.
ಮಡಿಕೆ ಮಾಡುವಡೆ ಮಣ್ಣೇ ಮೊದಲು, ತೊಡಿಗೆ ಮಾಡುವಡೆ ಹೊನ್ನೇ ಮೊದಲು, ಶಿವಪಥವನ್ನು ಹರಿವ ಅರಿವಡೆ ಗುರುಪಥವೇ ಮೊದಲು, ನಮ್ಮ ಕೂಡಲ ಸಂಗಮ ದೇವನನ್ನು ಅರಿತುಕೊಳ್ಳುವಡೆ ಶರಣರ ಸಂಘವೇ ಮೊದಲು. ಆದ್ದರಿಂದ ಇವತ್ತು ಭಾರತೀಯರಿಗೆ ಶರಣರ ಸಂಘ ಬಹಳ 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 ಅವಶ್ಯಕತೆ ಇದೆ ಅಂಥೇಳಿ ಈ ಶರಣರ ವಚನಗಳನ್ನು ಓದಿದ ಬಳಿಕ ಅರ್ಥವಾಗುತ್ತಾ ಇದೆ. ಆದ್ದರಿಂದಲೇ ಪ್ರತಿನಿತ್ಯ ಎಲ್ಲ ವರ್ಗದವರು ಒಂದು ಕಡೆ ಸೇರಿ ಶರಣರ ವಚನಗಳ ಚಿಂತನೆಗಳನ್ನು ಮಾಡಿದರೆ ಎಲ್ಲರಿಗೂ ಕಲ್ಯಾಣವಾಗಲಿದೆ ಎಂದು ನಾನು ಮತ್ತು ನನ್ನ ಮುದ್ದು ಮಗು ಅಲ್ಲಮ ಪ್ರಭುರೊಂದಿಗೆ ಹೇಳುತ್ತಿದ್ದೇವೆ. ಅಲ್ಲೋ ಇದಕ್ಕೆ ಮಗ ಶರಣಾರ್ಥಿ ಮಾಡ ಮಗ ಸ ಎಲ್ಲರಿಗೂ.
ಸನ್ನತಿ ಸನ್ನತಿ.
ಹಾಂ, ಈಗ ಇನ್ನೊಂದು ಬಸವಣ್ಣನವರ ವಚನ ಹೇಳೋಣ. ಹ್ಞೂ.
ಮುಚ್
ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಖೆ ಅಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದು ಅಹುದು ಎನ್ನಬೇಕು.
ಮುಚ್ ಮುಚ್.
ಈ ನುಡಿ ಒಳಗಾಗಿ ನಡೆಯದಿದ್ದರೆ ಎಂತು ಒಲಿವನಯ್ಯ ನಮ್ಮ ಕೂಡಲ ಸಂಗಮ ದೇವ. ಈ ಎರಡು ವಚನಗಳೊಂದಿಗೆ ಈ ಸಾಯಂಕಾಲದ ಸರ್ವರಿಗೂ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ತಮ್ಮೆಲ್ಲರಿಗೂ ಇಷ್ಟವಾದರೆ ಭಾರತ ದೇಶದಲ್ಲಿರ್ತಕ್ಕಂತಹ ಒಂದು ನೂರ ನಲವತ್ತೈದು ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪಿಸುವ ಕಾರ್ಯ ಮಾಡಿದ್ದೇ ಆದರೆ ಭಾರತೀಯರು ಎಲ್ಲರೂ ಕೂಡ ಕೂಡಿ ಬಾಳಲು ಬರುತ್ತದೆ, ಅದು ಸಂತೋಷದಿಂದ ಎಂದು ಹೇಳುತ್ತಾ, ಕೊನೆಯದಾಗಿ ಭಾರತೀಯರೆಲ್ಲರಿಗೂ ಬಸವ ಭೂಮಿಯಿಂದ ಸರ್ವರಿಗೂ ನಾನು ಮತ್ತು ನಮ್ಮ ಮುದ್ದು ಮಗು ಮೊಮ್ಮಗ ಅಲ್ಲಮ ಪ್ರಭುರವರಿಂದ ಮತ್ತೊಮ್ಮೆ ಶರಣು. ಮಾಡ ಮಗ.
ನಾನು.
ಹ್ಞೂ, ಗುಡ್.